ನಿವೇಶನದ ಬಗ್ಗೆ ಮತ್ತೆ ಹಕ್ಕುಪತ್ರಗಳ ವಿಚಾರ ಮಾತ್ ಆ, ಮಾತಾಡ್ತಾ ನಾನು ಹೇಳಿದೆ, ಈ ಸಂವಿಧಾನ ನಮಗೆ ತಂದಿರುವುದು ಸ್ಪೆಷಲಿ ದಲಿತರಿಗೆ, ಮಹಿಳೆಯರಿಗೆ, ಬಡವರಿಗೆ ಮತ್ತೆ ಶೋಷಿತರಿಗೆ ಒಂದು ಗೌರವ ಮತ್ತು ಭದ್ರತೆಯ ನಮಗೆ ಒಂದು ಆಧಾರ ಆಗಿದೆ. ನಾನು ಅನ್ಕೊಂತೀನಿ, ನಾನು ಸುಮಾರು ಸತಿ ವೇದಿಕೆಯಲ್ಲಿ ಹೇಳಿದ್ದೀನಿ, ನಾನು ಶಾಸಕಿಯಾಗಿ ನನಗೆ ಒಂದು ಇಲ್ಲಿ ಚುನಾಯಿತಳಾಗಿ ಬರ್ಲಿಕ್ಕೆ ನನಗೆ ಸಿಕ್ಕಿರೋ ಒಂದು ಆಧಾರ ಅಥವಾ ಅವಕಾಶ ಈ ಸಂವಿಧಾನದಿಂದ. ಆ ಸಂವಿಧಾನನ ಎಲ್ಲೋ ಒಂದ್ ಕಡೆ ಇವತ್ತು ನನಗೆ ಪ್ರಶ್ನೆಗಳು, ಆಂತರಿಕ ವಿಚಾರಗಳಲ್ಲಿ, ನಮ್ಮ ಪಕ್ಷದ ವಿಚಾರಗಳಲ್ಲಿ ಪ್ರಶ್ನೆಗಳು ಬಂದಾಗ ಎಲ್ಲೋ ಒಂದ್ ಕಡೆ ಆ, ನನಗೆ ಪ್ರಶ್ನೆ ಬರ್ತಾ ಇದೆ, ಏನು ನಾವಿನ್ನೂ ಪಾಳೆಗಾರಿಕೆ ರಾಜಕೀಯ ಮಾಡ್ಲಿಕ್ಕೆ ಹೊರಟಿದೀವಾ ಅಂತ ನನಗೆಲ್ಲೋ ಪ್ರಶ್ನೆ ಬರ್ತಾ ಇದೆ. ಯಾಕಂದ್ರೆ ಇವತ್ತು ನಾನು ಮತದಾರರ ವೋಟ್ಗಳಿಂದ, ಸಂವಿಧಾನದ ಆಧಾರದ ಮೇಲೆ ನಾನಿವತ್ತು ಶಾಸಕಿಯಾಗಿ ನಿಂತಿದ್ದೇನೆ. ಸೊ ಆ ಪ್ರಶ್ನೆನ ನಾವ್ ಯಾರಾದ್ರೂ ಕೇಳಲಿಕ್ಕೆ ಸಾಧ್ಯ ಇದ್ರೆ ಅದು ಮತದಾರರು ಮಾತ್ರ. ನಾನು ನನ್ನ ಪಕ್ಷದ ಬದ್ಧತೆಯನ್ನು ನಾನು ಯಾವತ್ತೂ ಬಿಟ್ಟಿಲ್ಲ, ನಾನು ಬಿಡೋದೂ ಇಲ್ಲ. ಆದ್ರೆ ಈ ಒಂದು ಅಧಿಕಾರನ ಚಲಾಯಿಸ್ಲಿಕ್ಕೆ ಹೇಗೆ ಚಲಾಯಿಸ್ಬೇಕು ಅಂತ ಹೇಳ್ಬೇಕಾಗಿರೋದು ಅದು ಮತದಾರರು ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಮತದಾರರು ನಮಗೆ ವೋಟ್ ಹಾಕಿ ನಮ್ಮನ್ನ ಇಲ್ಲಿ ನಿಲ್ಸಿದ್ದಾರೆ ಅಥವಾ ಈ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಸೊ ನಾನು ನಂದು ತುಂಬಾ ಸಿಂಪಲ್, ನನ್ನ ಒಂದು ಆ, ಏನು ನನ್ನ ತತ್ವ ತುಂಬಾ ಸರಳವಾಗಿದೆ. ಅದೇನು ಅಂದ್ರೆ, ನಾನು ಸದಾ ಕಾಲ ಸಂವಿಧಾನ, ಕಾನೂನು ಮತ್ತು ಜನರ ಇಚ್ಛೆಯಂತೆ ನಡೆಯುತ್ತೇನೆ. ಅದು ಬಿಟ್ಟು ಯಾವುದು ಪಾಳೆಗಾರಿಕೆಗೆ ನಾನು ಇಲ್ಲಿ ನಡೆಯೋದಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇದು ನಾನು ನನ್ನ ಗಣರಾಜ್ಯೋತ್ಸವದ ದಿನ ನಾನು ಆ, ಹೇಳ್ಬೇಕಾಗಿರುವ ಸಂದೇ- ಸಂದೇಶ. ಅದಲ್ದಲೆ ನಾನು ಶಾಸಕಿಯಾಗಿ ಸಂವಿಧಾನವನ್ನು ಕಾಪಾಡೋಣ ಹಾಗೂ ನ್ಯಾಯ, ಗೌರವ ಮತ್ತು ಅವಕಾಶಗಳ ಭಾರತವನ್ನು ನಿರ್ಮಾಣ ಮಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ.